ವಾಣಿಜ್ಯ ನಗರಿ ಚಿಂತಾಮಣಿಯಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಅಪಘಾತಗಳಿಗೆ ಎಡೆಯಾಗ್ತಾ ಇದ್ರು ಕೂಡ ಪೊಲೀಸ್ ಇಲಾಖೆ ಕ್ರಮ ವಹಿಸದೆ ಸೈಲೆಂಟ್ ಆಗಿದ್ದಾರೆ. ಇತ್ತೀಚೆಗೆ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ ಆದರ್ಶ ಚಿತ್ರಮಂದಿರದ ಮುಂಭಾಗ ಅಪಘಾತವಾಗಿ ಪತಿ ಪತ್ನಿ ಇಬ್ಬರೂ ಕೂಡ ಮೃತಪಟ್ಟಿರುವಂತಹ ಘಟನೆ ಆಗಿತ್ತು. ಇಂತಹ ಘಟನೆಗಳಿಗೆ ಮುಖ್ಯ ಕಾರಣ ಮುಖ್ಯ ರಸ್ತೆಗಳಲ್ಲಿ ವಾಹನ ಸವಾರರು ಎಲ್ಲಂದ್ರಲ್ಲಿ ನಿಲ್ಲಿಸಿ ಹೋಗ್ತಾರೆ. ಅದಲ್ಲದೆ ಚಿಂತಾಮಣಿ ನಗರದ ವಿವಿಧ ಮುಖ್ಯ ರಸ್ತೆಗಳಲ್ಲಿ ಇರುವಂತಹ ಮೆಕ್ಯಾನಿಕ್ ಅಂಗಡಿಗಳ ಮುಂಭಾಗ ಫುಟ್ಪಾತ್ ಒತ್ತುವರಿಯನ್ನ ಮಾಡಿಕೊಂಡು ಬೇರೆ ವಾಹನ ಸವಾರರಿಗೆ ತೊಂದರೆ ಮಾಡ್ತಾ ಇದ್ರು ಕೂಡ ಪೊಲೀಸ್ ಇಲಾಖೆ ಮಾತ್ರ ಕಣ್ಣು ಮುಚ್ಚಿ ಕುಳಿತಿದೆ ಅಂತ ರೈತ ಸಂಘದ ರಮಣಾರೆಡ್ಡಿ ಮಾಧ್ಯಮದವರೊಂದಿಗೆ ತಿಳಿಸಿದ್ದಾರೆ.
ಈ ಒಂದು ಮಾಧ್ಯಮದ ಮುಖಾಂತರ ನಾನು ಸಂಬಂಧಪಟ್ಟ ಇಲಾಖೆಗೆ ಮನವಿ ಮಾಡ್ಕೊಳ್ಳೋದೇನೆಂದರೆ, ಚಿಂತಾಮಣಿ ನಗರ ಯಥೇಚ್ಛವಾಗಿ ಬೆಳೀತಾ ಇದೆ. ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಫುಲ್ಲು ಟ್ರಾಫಿಕ್ಕು ಜಾಸ್ತಿ ಆಗಿದೆ. ಟ್ರಾಫಿಕ್ ಜಾಸ್ತಿ ಆಗಿರುವಾಗ ನಾವು ಅದಕ್ಕೆ ಬೇಕಾದಂಥ ಒಂದು ಮುನ್ನೆಚ್ಚರಿಕೆಯನ್ನು ತಗೋಬೇಕಾಗ್ತದೆ. ಆ ಮುನ್ನೆಚ್ಚರಿಕೆಯನ್ನು ಪೊಲೀಸ್ ಇಲಾಖೆ ವಹಿಸ್ಕೋಬೇಕಾಗ್ತದೆ. ಈ ಒಂದು ಸಂದರ್ಭದಲ್ಲಿ ನಾವು ಸ್ವಲ್ಪ ಎಲ್ಲ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಯಾಕೆಂದರೆ ವಿಪರೀತ ಅಪಘಾತಗಳು ಚಿಂತಾಮಣಿ ನಗರದಲ್ಲಿ ಜಾಸ್ತಿ ಆಗ್ತಾ ಇದೆ. ನಗರಕ್ಕಿಂತ ಆಚೆ ಆಗ್ತಾ ಇರೋದಕ್ಕಿಂತ ನಗರದ ಒಳಗಡೆ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ಆದರ್ಶ ಟಾಕೀಸ್ ಹತ್ರ ಒಬ್ಬ ಗಂಡ ಹೆಂಡತಿದು ಏನು ಕೂಡ ಅಲ್ಲಿ ಅವ್ರದ್ದು ತಪ್ಪಿಲ್ಲ ಅಂತ ಗೊತ್ತಾಗ್ತಾ ಇದೆ. ಅಲ್ಲಿ ವರ್ಕ್ಶಾಪ್ ಅವರು ಗಾಡಿ ನಿಲ್ಸ್ಕೊಂಡು ಬೇರೆ ಬಸ್ ಬಂದು ಪಾಪ ಬಸ್ಸಲ್ಲಿರ್ತಕ್ಕಂಥ ಡ್ರೈವರ್ಗೂ ಕೂಡ ಅವ್ರ ಸಂಸಾರ ಕೂಡ ಪಾಪ ಕಷ್ಟದಲ್ಲಿ ಬಿದ್ದಿದೆ. ಈ ಒಂದು ಮತ್ತೆ ಚೇಳೂರು ಸರ್ಕಲಲ್ಲಿ ಖಾಸಗಿ ಬಸ್ಸುಗಳು ಅಡ್ಡಾದಿಡ್ಡಿ ನಿಲ್ಲಿಸಿರ್ತಾರೆ. ಅವರನ್ನ ಯಾರು ಕೂಡ ಕೇಳೋರಿಲ್ಲ, ಮಾಡೋರಿಲ್ಲ. ಇಲ್ಲಿ ಬೆಂಗಳೂರು ಸರ್ಕಲಲ್ಲಿ ಮತ್ತೆ ತಾಲೂಕು ಆಫೀಸ್ ಮುಂದ್ಗಡೆ ತಾಲೂಕು ಆಫೀಸ್ ಸರ್ಕಲಲ್ಲಿ, ಮತ್ತೆ ಅಲ್ಲಿ ಕೋಲಾರ ಸರ್ಕಲಲ್ಲಿ, ಮತ್ತೆ ಬಾಗೇಪಲ್ಲಿ ಸರ್ಕಲಲ್ಲಿ, ಎಲ್ಲಂದ್ರೆ ಅಲ್ಲಿ ಈ ಅಂಗಡಿಗಳು ಈ ರಿಪೇರಿ ಮಾಡ್ತಾರಲ್ಲ, ಕಾರುಗಳು ಗಾಡಿಗಳು ಇವೆಲ್ಲ ರಿಪೇರಿ ಮಾಡುವಾಗ ರಸ್ತೆನಲ್ಲಿ ತಂದು ನಿಲ್ಲಿಸಿ ರಿಪೇರಿಗಳು ಮಾಡ್ತಾರೆ. ಇದನ್ನೆಲ್ಲ ಕೂಡ ಪೊಲೀಸ್ ಇಲಾಖೆ ಇನ್ನಾದರೂ ಎಚ್ಚೆತ್ಕೊಂಡು ಎಲ್ಲರಿಗೂ ಕೂಡ ಅವರಿಗೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಈ ಒಂದು ಅಪಘಾತಗಳು ಆಗದಿರ ಯಾಕೆಂದ್ರೆ ಒಬ್ಬ ಮನುಷ್ಯನ ಪ್ರಾಣ ಎಷ್ಟು ಒಂದು ಇಂಪಾರ್ಟೆಂಟು ಅಂದರೆ ಅದನ್ನು ಕಷ್ಟ ಅನುಭವಿಸಿರೋರಿಗೆ ಗೊತ್ತಾಗ್ತದೆ. ಒಬ್ಬ ಮನುಷ್ಯನಿಗೆ ಒಂದು ಕಾಲು ಹೋದರೆ ಅವನ ಜೀವನ ಹೋಯಿತು, ಅವನ ಸಂಸಾರ ಹೋಯಿತು. ಒಬ್ಬ ಕುಟುಂಬದಲ್ಲಿ ಒಬ್ಬ ಮುಖ್ಯಸ್ಥ ಮರಣ ಹೊಂದಿದ್ರೆ ಆ ಕುಟುಂಬದ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳಿ ಕೂಡ ನಾವು ಆಲೋಚನೆ ಮಾಡಬೇಕಾಗ್ತದೆ. ಈ ಒಂದು ಎಲ್ಲ ಕೂಡ ಆಲೋಚನೆ ಮಾಡಿ ನಗರಸಭೆ ಕೂಡ ಸ್ವಲ್ಪ ಜವಾಬ್ದಾರಿ ಇದೆ. ಅವರು ಕೂಡ ಅಂಗಡಿಗಳ ಮುಂದ್ಗಡೆ ಜವಾಬ್ದಾರಿ ಯಾವ ರೀತಿ ಆ ಫುಟ್ಪಾತನ್ನು ಎಲ್ಲ ತೆರವುಗೊಳಿಸತಕ್ಕಂಥದ್ದು, ಮತ್ತು ಪೊಲೀಸ್ ಇಲಾಖೆ, ನಗರಸಭೆ ಎರಡೂ ಕೂಡ ಹೊಂದ್ಕೊಂಡು ಅವರು.